ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ ಅವರ ಸಾರಥಿ ಮನು ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಜೆಡಿಎಸ್ ಮುಖಂಡರು ಅದ್ದೂರಿಯಾಗಿ ಚನ್ನರಾಯಪಟ್ಟಣದಲ್ಲಿ ಆಚರಿಸಿದರು. ಉದ್ಯಮಿ ಮರುವನಹಳ್ಳಿ ಎಂಕೆ ದೇವರಾಜು, ನವೋದಯ ಶಾಲೆಯ ಆಡಳಿತ ಮಂಡಳಿ ನಿರ್ದೇಶಕ ಮರುವನಹಳ್ಳಿ ಸಂತೋಷ್, ಕಲಸಿಂದ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಮಂಜೇಗೌಡ, ಬೆಂಗಳೂರಿನ ಉದ್ಯಮಿ ಚಂದ್ರಶೇಖರ್, ಕುರುವಂಕ ಅನಿಲ್ ಕುಮಾರ್, ವಡ್ಡರಹಳ್ಳಿ ಉಮೇಶ್, ಸರ್ವೇಯರ್ ಎಂಕೆ ಮಂಜುನಾಥ್, ಕೆಎಸ್ಆರ್ಟಿಸಿ ಗಿರೀಶ್, ಮರುವನಹಳ್ಳಿ ಚಂದ್ರಶೇಖರ್, ಧನಂಜಯ್, ಗೊಲ್ಲರಹೊಸಹಳ್ಳಿ ಸಾಗರ್ ಮೊದಲಾದವರು ಇದೇ ವೇಳೆ ಉಪಸ್ಥಿತರಿದ್ದರು.
ಆದಂಥ ಮನೋಹರ್ ಮುಗಿಯುತ್ತಾ ಬಟ್ ಹುಟ್ಟಿದಬ್ಬದ ಶುಭಾಶಯಗಳು. ಇವರು ನಮ್ಮ ಎಮ್ ಎಲ್ ಎ ಆದ ನಮ್ಮ ಬಾಸ್ತ ಸಾರಥಿಯಾಗಿ ಗಾಡಿ ಓಡಿಸ್ತಾ ಇದ್ದಾರೆ. ಅದು ನಮ್ಮ ಹೆಚ್ಚಿನ ಕೊಡುಗೆ ನಮ್ಮ ಬಾಸ್ತ ದೇವಜನವ್ರದ್ದು. ಅದರಿಂದ ಇವತ್ತು ಒಂದು ಬರ್ತ್ಡೇ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಶುಭಾಶಯಗಳು.
ಈ ದಿನ ನಮ್ಮ ಶಾಸಕರಾದಂಥ ಸಿ ಎಂ ಬಾಲಕೃಷ್ಣನವರ ಸಾರಥಿಯಾಗಿ ಮನು ಅವರು ಚಾಲಕರಾಗಿ ಕೆಲಸ ನಿರ್ವಹಿಸಿದ್ದಾರೆ. ಅವರ ಮೂವತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ನಮ್ಮ ಮರವನಹಳ್ಳಿ ಸ್ನೇಹಿತರು ಮತ್ತು ಕುರುವಂಕ ಸ್ನೇಹಿತರು, ಗ್ರಾಮಸ್ಥರು ಅವ್ರನ್ನ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀವಿ. ಈ ಶುಭ ಸಂದರ್ಭದಲ್ಲಿ ಅವರಿಗೆ ದೇವರು ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥ ಪ್ರಾರ್ಥಿಸ್ತಾ ಇದ್ದೀವಿ.
ಇದು ಸುಮ್ಮನೆ ಶ್ಯಾಮಣ್ಣ ಕರ್ಸಿಂಗ್ ಎಲ್ಲ ಇದು ಮಾಡೋದು ಬೇಡ ಅಂತ
ಇಲ್ಲ, ಹಾಕು ಅಣ್ಣ, ಅದ್ರಲ್ಲೇನು. ಹ್ಞೂ. ಎಲ್ಲ ಹಾಕ್ರಿ ಅಂದ್ರೆ ಒಂದು ಪೇಟ ಮಿಸ್ ಆಗಿ ಪೇಟ ಐತೆ ನೋಡಕೊಳ್ಳ.
ಬೇಡ ಬಿಡಿ, ಶಾಸಕರ ಬೇಡ.
ಬೇಡ ಬೇಡ. ಆ, ಕೊಡಪ್ಪ ಬಾಯ್ಲೆ. ಆ, ಕೊಡಪ್ಪ
ಚಂದ್ರ.
ಆ, ಬಾರ್ ಮರೆ. ಅಣ್ಣ, ಇದು ನೋಡಿದ್ರೆ ಸಾಹೇಬ್ರು ನಾಳೆ ಓಡ್ಸಲ್ಲ. ಕಡಿಯಕ್ಕೆ.